CSK 5 ಸೋಲುಗಳಿಂದ ಬಳಲುತ್ತಿದ್ದ ತಂಡ ಮತ್ತೆ ಲಯಕ್ಕೆ ಮರಳಿದೆ. ನಾಯಕ ಧೋನಿಯ ಗೆಲುವಿನ ಮ್ಯಾಜಿಕ್ ಮತ್ತೆ ಜಾದೂ ಮೂಡಿಸಿದೆ. ChennaiSuperKings IPL2025ರ ಈ ಘಟ್ಟದಲ್ಲಿ ಗೆಲುವಿನ ನಗೆ ಬೀರಿದೆ. ಸೋಮವಾರ ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ 5 ವಿಕೆಟ್ಗಳ ಜಯ ಸಾಧಿಸಿದ್ದು, ಪ್ಲೇಆಫ್ ಕನಸು ಜೀವಂತವಾಗಿದೆ. ಲಖನೌ ನೀಡಿದ್ದ 167 ರನ್ಗಳ ಗುರಿ ಬೆನ್ನತ್ತಿದ CSK ಆರಂಭಿಕ ಆಟಗಾರರಾದ ರಚಿನ್ ರವೀಂದ್ರ ಮತ್ತು ಶೇಖ್ ಅಹ್ಮದ್ ಉತ್ತಮ ಆಧಾರ ಒದಗಿಸಿದರು. ಮಧ್ಯದಲ್ಲಿ ಕೆಲ ವಿಕೆಟ್ಗಳು ಉರುಳಿದರೂ ಅಂತಿಮ ಹಂತದಲ್ಲಿ ಶಿವಂ ದುಬೆ 43 ಮತ್ತು ಕ್ಯಾಪ್ಟನ್ ಕೂಲ್ ಧೋನಿ 26 ಅವರು ಮುರಿಯದ ಜೊತೆಯಾಟವಾಡಿ ಗೆಲುವಿನ ದಡ ಸೇರಿಸಿದರು. ಕೇವಲ 11 ಎಸೆತಗಳಲ್ಲಿ 4 ಬೌಂಡರಿ, 1 ಸಿಕ್ಸರ್ ಹೊಡೆದ ಧೋನಿ ಗೆಲುವಿನ ನಾಯಕನಂತೆ ಹೊಳೆಸಿದರು. ಇನ್ನು ವಿಕೆಟ್ ಕೀಪರಾಗಿ ಚುರುಕಾಗಿ ಕಾರ್ಯನಿರ್ವಹಿಸಿ ಐಪಿಎಲ್ ಇತಿಹಾಸದಲ್ಲಿ 200 ಬಲಿಗಳನ್ನು ಪೂರೈಸಿದ ಮೊದಲ ವಿಕೆಟ್ ಕೀಪರ್ ಎಂಬ ದಾಖಲೆಯನ್ನು ಬರೆದರು. ಲಖನೌ ಪರ ನಾಯಕ ರಿಷಬ್ ಪಂತ್ ಫಾರ್ಮ್ಗೆ ಮರಳಿ 63 ರನ್ ಗಳಿಸಿ ಮಿಂಚಿದರು. ಆದರೆ ಇಡೀ ತಂಡ ಒಟ್ಟಾರೆ 166 ರನ್ ಗಳಿಸಿ ನಿರೀಕ್ಷಿತ ಟೋಟಲ್ ನೀಡಲಾಗಲಿಲ್ಲ. ಮಿಚೆಲ್ ಮಾರ್ಷ್, ಬದೋನಿ, ಸಮದ್ ಎಲ್ಲರೂ ಚಿಕ್ಕ ಸಂಖ್ಯೆಯ ರನ್ ಪಡೆದರು. ಈ ಮೂಲಕ CSK ಲಖನೌ ವಿರುದ್ಧ 5 ವಿಕೆಟ್ಗಳ ಜಯ ಸಾಧಿಸಿತು. ಸಿಎಸ್ಕೆಗೆ ಇದು ಈ ಸೀಸನ್ನ ಎರಡನೇ ಗೆಲುವು ಸಾಧಿಸಿ 2 ಅಂಕ ಪಡೆದಿದೆ. ಆದರೂ ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನದಲ್ಲಿದೆ. Dhoni ಗ್ರೇಟ್ ಫಿನಿಷರ್ ಎಂಬ ಖ್ಯಾತಿಗೆ ತಕ್ಕಂತೆ ಆಟವಾಡಿ ಪಂದ್ಯಶ್ರೇಷ್ಠ ಪ್ರಶಸ್ತಿಗೆ ಭಾಜನರಾದರು. ಈ ಗೆಲುವು ಸಿಎಸ್ಕೆಗೆ ಭಾರೀ ಆತ್ಮವಿಶ್ವಾಸ ನೀಡಿದೆ. ಇನ್ನು ಲೀಗ್ ಹಂತ ಉಳಿದಿದ್ದು, ಪ್ಲೇಆಫ್ ಗುರಿಯತ್ತ ಧೋನಿಯರ ಅಪ್ರತಿಹತ ಯಾತ್ರೆ ಮುಂದುವರಿಯುತ್ತದೆ. ಧೋನಿಯ ಈ ಕಂಬ್ಯಾಕ್ನ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಹಂಚಿಕೊಳ್ಳಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧೋನಿಗೆ ಸೆಲ್ಯೂಟ್ ಮಾಡಲು ಈ ವಿಡಿಯೋಗೆ ಲೈಕ್ ಒತ್ತಿ.